Hi, welcome to Malnad Pictures. ನಮ್ಮ ಕಾಡೊಳಗೆ, ನಮ್ಮ ಏರಿಯಾದೊಳಗೆ ಒಂದು ಕಾಡಿದೆ. ಆ ಕಾಡಲ್ಲಿ ಒಂದಷ್ಟು ಜನ ಹುಡುಗರು ಇರ್ತಾರೆ. ಯಾವಾಗ ಕಾಡೊಳಗೆ ಏನಾರು ಒಂದು ಕಿತಾಪತಿ ಮಾಡ್ತಾ ಇರ್ತಾರೆ. ಅವ್ರು ಏನು ಕಿತಾಪತಿ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸೈಲೆಂಟಾಗಿ ಹೋಗೋಣ. ಭಯಂಕರ ದೊಡ್ಡ ತರಲೆಗಳವರು, ನಮ್ಮ ಏರಿಯಾದಲ್ಲೇ ದೊಡ್ಡ ತರಲೆಗಳವರು. ಬಟ್ ತುಂಬ ಒಳ್ಳೆ ಹುಡುಗರು. ಅವ್ರು ಏನಾರು ಒಂದು ಮಾಡ್ತಾ ಇರ್ತಾರೆ. ರಜೆ ಸಿಕ್ಕಿದ್ರೆ ಸಾಕು, ಏನಾರು ಒಂದು ಮಾಡ್ತಾ ಇರ್ತಾರೆ. ಏ ಓಡ್ಬೇಡ ಓಡ್ಬೇಡ ಕಣ್ರ, ಬನ್ರ, ಓಡ್ಬೇಡಿ, ಏನು ಮಾಡಲ್ಲ, ಬಾರ ಬನ್ರ. ಏನೋ ಮಾಡ್ತಿದ್ದೀರಾ?
ಮ್ಯಾಗಿ ಮಾಡ್ತಿದ್ವಿ ಅಣ್ಣ.
ಮ್ಯಾಗಿನಾ?
ಹಾ
ಏನು ಇವತ್ತು ಸಂಡೇ ಸ್ಪೆಷಲಾ?
ಹಾ ಅಣ್ಣ, ಹೌದಣ್ಣ. ನೀವು ಬನ್ನಿ ಅಣ್ಣ, ಸ್ವಲ್ಪ ಹೆಲ್ಪ್ ಮಾಡಿ.
ಏನು ಮ್ಯಾಗಿ ತಿನ್ನಕ್ಕ?
ಹಾ ಅಣ್ಣ, ಮತ್ತೆ
ಏನು ಇದಂತೆಲ್ಲ ಹಾಕಿದ, ಏನೇನು ಹಾಕಿದ್ದೀರಾ?
ನಾವು ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡ್ತಿದ್ವಿ ಅಣ್ಣ.
ಹೌದಾ?
ಹಾ ಅಣ್ಣ, ನಾವೊಂದು 10, 5, 7, 8, 10 ಜನ ಇದೀವಿ ಅಣ್ಣ.
ಎಷ್ಟು ಜನ ಇದ್ದೀರಾ ಇಲ್ಲಿ? ಎಷ್ಟು ಜನ ಇದ್ದೀರಾ?
10 ಜನ ಇದೀವಿ.
10 ಜನ ಇದ್ದೀರಾ?
ಹಾ
ಭಯಂಕರ ಮಾರ್ರೆ.
ಹಾ ಅಣ್ಣ, ಮತ್ತೆ ನಾವಂದ್ರೆ ಕಮ್ಮಿನ ಅಣ್ಣ?
ಪ್ರತಿ ಸರಿನೂ ಮಾಡ್ತೀರಾ ಏನಾರು?
ಹಾ ಅಣ್ಣ, ಪ್ರತಿ ಸತಿ ಮಾಡ್ತೀವಿ. ಹೋದ್ ಸತಿನೇ ಚಿಕನ್ ಮಾಡಿದೀವಿ.
ಈ ಸರಿ ದುಡ್ಡಿಲ್ಲ.
ಈ ಸತಿ ಮ್ಯಾಗಿ. ಈ ಸತಿ ದುಡ್ಡಿರಲಿಲ್ಲ ಅಂತ ಮ್ಯಾಗಿ ಮಾರಿ ಇದೇನ್ ಮಾಡತ್ತಪ್ಪ.
ಹೌದಾ? ಏನೇ ಫುಲ್ ಹೊಗೆನೇ ಮಾಡ್ತೀಯ ನೀನು?
ಹಾ ಮತ್ತೆ ಅಣ್ಣ, ಅದು ಬೆಂಕಿ ಒಲೆನೇ ಹಂಗೆ, ನಾವೇನ್ ಮಾಡಕ್ಕಾಗುತ್ತೆ?
ಫುಲ್. ಹಾಂ, ನಿಧಾನ ನಿಧಾನ ನಿಧಾನ.
ಹಾ ಅಣ್ಣ, ಸರಿ ಸರಿ.
ಓ, ಎಗ್ ಮ್ಯಾಗಿನಾ?
ಹಾ ಅಣ್ಣ,
ಚೆನ್ನಾಗಿರ್ಬೋದು ಮಾರ್ರೆ. ಕಾಡೊಳಗೆ ಇದ್ರಲ್ಲಿ ಈಗೆಲ್ಲ ಗ್ಯಾಸ್ ಒಲೆಯಲ್ಲಿ ಮಾಡೋದು ಅಷ್ಟೇನು ಟೇಸ್ಟ್ ಇರಲ್ಲ.
ಹೌದ್ ಮಾರ್ರೆ, ಅದಕ್ಕೆ ಮತ್ತೆ ಇವತ್ತು ಬಂದಿದ್ದೆ ಸಂಜೆ ಬರ್ತೀನಿ.
ನಿಮ್ ಬರೋರಲ್ಲಿ ಏನಾರು ಉಂಟಾ?
ನೋಡ್ಬೇಕಣ್ಣ ಹಿಡಿಯ. ಇಲ್ಲ ಅಣ್ಣ, ನೋಡ್ಬೇಕು, ಬರ ಬರ ಆದ್ರೆ ಮಾಡೋದು.
ಆದ್ರೆ ಇವರೆಲ್ಲ ಎಂತ ಕೆಲಸ ಮಾಡಿಲ್ಲ, ತಿನ್ನಕ್ ಬಂದಿದ್ದ?
ಹಾ, ಸುಮ್ನೆ ಹಂಗೆ ಫ್ರೀ ಶೋ ನಮ್ದು.
ಏನ್ ಶಿವನು, ನಾವು ಮುಂಚೆ ಸಣ್ಣದಲ್ಲಿ ಮಾಡ್ತಿದ್ವಿ ಕಣ ಈ ಥರ ವನಭೋಜನ ಎಲ್ಲ ಮಾಡ್ತಾ ಇದ್ವಿ.
ಹಾ ಹಾ ಅಣ್ಣ,
ಇದೆಲ್ಲ ಮನೆಯಿಂದನೇ ತಂದಿದ್ದ? ಯಾರ್ಯಾರ ಮನೆಯಿಂದ ತಂದಿದ್ದ?
ಎಲ್ಲರ ಮನೆದು ದುಡ್ಡು ಅಣ್ಣ.
ಎಲ್ಲರ ಮನೆ ಒಂದೊಂದು ಐಟಮ್ ದುಡ್ಡ?
ಹಾ, ದುಡ್ಡಲ್ಲಿ ದುಡ್ಡು ಹಾಕಿ ಎಲ್ಲರೂ ಐಟಮ್ ತಂದಿದ್ದು.
ಹೌದಾ? ಎಷ್ಟೊಂದು 200-300 ರೂಪಾಯಿ ಖರ್ಚು ಬಿತ್ತಾ?
ಹಾ ಇಲ್ಲ ಅಣ್ಣ, ಒಂದು 300, ಇಂದ 250.
ನಾನು ಎಷ್ಟು ಹೇಳ್ದೆ ಮತ್ತೆ?
ನೀವು 200 300 ಅಂದಿದ್ದು, ನಾ ಹೇಳಿದ್ದು 250.
ಹ್ಞೂ, ಹಾಗೆ.
ನೋಡಿದ್ರ ಎಷ್ಟು ಡಿಫ್ರೆನ್ಸ್ ಇದೆ ಅಂತ?
ಹೌದು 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 ಹೌದು.
ಹೌದಲ್ವಾ?
ನಿಮ್ಗೆ ಯಾರು ಭಯಲ್ಲಣ್ಣ?
ಇಲ್ಲ ಅಣ್ಣ, ನಮಗೆ ಬೈಯೋರು ಯಾರಿದ್ದಾರೆ? ನಮ್ ಕಾಡ ನಮ್ ಇಷ್ಟ.
ನಿಮ್ಮ ಕಾಡ?
ಹಾ, ನಮ್ಮನ್ ಕೇಳಕ್ಕೆ ಇದು ಯಾರು ದಾರ್ಸಿ?
ನೀ ಎಷ್ಟೇ ಕ್ಲಾಸು?
ನಾನು ಏಯ್ತು.
ನೀನು
ಏಯ್ತು.
ನೀನು ನೀನು ಪುಟಿ?
ಸಿಕ್ಸ್ತು.
ಅವನು
ಫಿಫ್ತ್.
ಚಾರಿಶ? ನೀನು?
ಥರ್ಡ್. ನಾನು ನೈನ್ತ್. ಫಸ್ಟ್. ಸೆವೆಂತ್.
ಹೌದಾ? ಯಾವ ಸ್ಕೂಲ್ ಎಲ್ಲ?
ನಾನು ಗುಡ್ದ ಸ್ಕೂಲ್. ನಾವು ವಿಜಯನಗರ.
ಯಾರು ಒಂದೇ ಸ್ಕೂಲು? ಹಾಂ, ವಿಜಯನಗರನಾ?
ನಾನು ಮತ್ತೆ ನಾನು ಅವನು ಸಾಮಾನ್ಯ.
ಹೌದಾ?
ಬೆಂಕಿ ಉರ್ಸ.
ಚೆನ್ನಾಗಿ ಏನೋ ಹಾಕ್ತೀವಿ, ಒಳ್ಳೆ ಪರಿಮಳನೇ ಚೆನ್ನಾಗಿ ಬರ್ತಿದೆ ಮರೆ.
ಹಾ ಮಾರ್ರೆ.
ಮುಂಚೆ ನಿಮ್ಮ ದೋಸ್ತೆಲ್ಲ ತುಂಬಾ ಜನ ಇದ್ರಲ್ಲ ಕಾಡೊಳಗೆ,
ಹೌದು ಮಾರ್ರೆ, ಈಗ ಏನ್ ಮಾಡೋದು, ಎಲ್ಲ ದೋಸ್ತುಗಳೆಲ್ಲ ಎಲ್ಲ ಓಡೋಗ್ಬಿಟ್ಟಿದಾವೆ, ಎಲ್ಲ ಒಂದೊಂದ್ ದಿಕ್ಕಿಗೆ ಒಂದೊಂದ್ ಹೋಗಿದಾವೆ. ಏನ್ ಮಾಡೋದು,
ಅವಾಗೆಲ್ಲ ಒಳಗೆ ಕಾಡೊಳಗೆ ಇನ್ನೂ ಜಾಸ್ತಿ ಇರ್ತದೆ.
ಫಸ್ಟ್ ಒಂದ್ 30-40 ಜನ ಇದ್ವಿ, ಈಗ 10 ಜನ ತಿಳಿದಿದೀವಿ. ಇನ್ನು ಹೋಗ್ತಾ ಹೋಗ್ತಾ ಇನ್ನು ಒಂದ್ ಜನ ಇಬ್ರು ಒಬ್ರು ಇಬ್ರು ಅಷ್ಟೇ ಕಣ್ರಿ, ಇನ್ ಏನ್ ಮಾಡಕ್ಕಾಗಲ್ಲ, ಅಷ್ಟೇ ಅಲ್ಲ ಆಗದು.
ಹೌದಾ?
ಮುಂದೆ ಮುಂದೆ ಹಾಕ್ಬೇಡ, ಮುಂದೆ ಹಾಕ್ಬೇಡ.
ಪ್ರತಿ ಭಾನುವಾರ ಇಲ್ಲಿ ಬರ್ತೀರಾ?
ಹಾ ಅಣ್ಣ, ಪ್ರತಿ ಭಾನುವಾರನೂ ಬರ್ತೀವಿ.
ನಿನ್ನ ಹೆಸರು ಅಂತ ತಾರಿಷ, ನೀನು ರಘು ಅಂತ, ಯಶ್ ಯಶ್ ಅಂತ ಯಶವಂತ್, ನೀನು ಧ್ಯಾನ ಅಂತ ಧ್ಯಾನ್, ನಿನ್ನ ಹೆಸರು ಅಂತ ಪುಟ್ಟಿ?
ಹಾ ಯಶವಂತ್, ಪೂಜಾ, ಸಮನ್ವಿತ,
ಇದಿತಾ,
ವೈಷ್ಣವಿ,
ವೈಷ್ಣವಿ, ಇವನು ಸಂಜಿತ, ಸಂಜಯ್, ಅವನೆಲ್ಲೋದ?
ಇನ್ನೊಬ್ಬ ಧ್ಯಾನು.
ಹಾ, ಈಗ ಮ್ಯಾಗಿ ಹಾಕ್ತೀರಾ?
ಹಾ ಅಣ್ಣ, ಮ್ಯಾಗಿ ಹಾಕೋದೀಗ.
ಇದೆಂತ ವಿಚಿತ್ರ ಮ್ಯಾಗಿ ಮಾರ್ರೆ ನಿಮ್ದು. ಅಲ್ಲ ಕಣ, ಇದು ಎಗ್ ಮ್ಯಾಗಿನಾನ?
ಹಾ ನೋಡಿ ಅಣ್ಣ, ಇವಾಗೆಲ್ಲ ನೋಡೋದು, ಎಲ್ಲ ರೆಡಿ ಆದ್ಮೇಲೆ ನೋಡಿ ಟೇಸ್ಟ್ ನೋಡಿ.
ಮತ್ತೆ ಅಲ್ಲ ಕಣ, ದೇವಸ್ಥಾನ ಇಲ್ಲ ಇದಲ್ಲ, ಎಗ್ ಮ್ಯಾಗಿ ಮಾಡ್ತೀರಾ?
ಅಣ್ಣ ಅಲ್ಲಿ ದೇವಸ್ಥಾನದಿಂದ ಕೋಳಿ ಎಲ್ಲ ಕಡಿತಾರಂತೆ, ಇಲ್ಲಿ ಮೆಗ್ ಮಾಡೋದು ದೊಡ್ಡ ವಿಷಯ ಮಾರೆ.
ಹೌದಾ?
ಹಾ ಮತ್ತೆ
ಬಿರಿಯಾನಿನೇ ತಕೊಂಡಾಗ ದೇವಸ್ಥಾನದಲ್ಲಿ ತಿಂದ್ರೆ ತಿಂತಾರೆ.
ದೇವಸ್ಥಾನದ ಮುಂದೆ ಕುತ್ಕೊಂಡು ತಿಂತಾರೆ ಜನಗಳು.
ಏ ಹೌದಾ?
ಹಾ
ಅಲ್ಲಿ ಮುಂದೆ ತಿಂತಾರೆ.
ಬಿರಿಯಾನಿ ಏ ಪಾರ್ಟಿಯಲ್ಲಿ ಬಂಡೆ ಮೇಲ
ಹಾ
ಬಂಡವಾಳ ಇಲ್ಲಿ ಮಾಡ್ತಾರಲ್ಲ.
ಬಂಡೆ ದೇವಸ್ಥಾನ ಹತ್ರ ಕಡ್ರಿ ಸ್ವಲ್ಪ ಇದ್ರೆ.
ನೋಡಿದ್ದೀರಾ ನೀವು?
ಹಾ
ಹಂಗೆ
ನಾವೆಷ್ಟೋ ಸಲ ಎಗ್ ರೈಸ್ ತರ್ತೀವಿ.
ಹೌದಾರೆ.
ಅಲ್ಲಿ ಬಂಡೆ ಮೇಲೆ ಮಾಡಿದ್ರ? ಅಲ್ಲ, ಅದು ಸುಶಾಂತ್ ನೀವೆಲ್ಲ ಇದ್ದಾಗ ಅಂತಾನೆ ಹೇಳ್ತಿದ್ದಲ್ಲ.
ಹಾ ಅಣ್ಣ, ಹಾ ಉಪ್ಪು ಉಪ್ಪು ಹಾಕಲ್ಲ, ಹಾಕಿದೀವಿ
ಅಲ್ಲ, ಮ್ಯಾಗಿ ಇಲ್ಲ ಹಾಕಕ್ಕಿಂತ ಅಲ್ಲಿ ಕೈಯಲ್ಲಿ ಹಾಕೊಂಡ್ ತಿಂದಿದ್ದೇ ಜಾಸ್ತಿ ಆಯ್ತು.
ಹಾ ಅಣ್ಣ, ತಿನ್ಬೇಡ್ರ ಎಲ್ಲರೂ.
ತಿಂದಿದ್ವಾ?
ಹಾಕ್ಲಾ?
ನೀವೇ ತಿಂದಿರೋದು ಮನೆ.
ಇರ, ಈಗ ಹಾಕ್ಬಿಡ.
ಪುಟ್ಟ ಬೆಂಕಿ ಉರ್ಸ
ಬೆಂಕಿ ಉರ್ಸ ಈಗ, ಈಗ ಬೆಂಕಿ ಉರ್ಸ್ಲೇಬೇಕು, ಅದು ಏನೇ ಆದ್ರೂ.
ಮಾಡಿ ಬೆಂಕಿ ಉರ್ಸ.
ಓಪನ್ ಮಾಡ್ತೈತಿ.
ಎಂತದಾ ಓಪನ್ ಮಾಡಿದ್ರಾ?
ಅಣ್ಣ ಓಪನ್ ಎಲ್ಲ ಆಗಿದೆ. ಇನ್ನು ಸ್ವಲ್ಪ ಕುದಿಬೇಕು, ಸ್ವಲ್ಪ ಕುದಿಯೋದಂದ್ರೆ ಫುಲ್ ಕುದಿಬಾರ್ದು, ಸ್ವಲ್ಪ ಲೈಟ್ ಆಗಂಗೆ ಕುದಿಯಕ್ಕೆ ಇಡ್ಬೇಕು, ಮಸಾಲೆ ಹಾಕ್ಬೇಕಣ್ಣ.
ಇದೇನು ದೊಡ್ಡ ಟಿವಿ ಚಾನಲ್ ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡಕ್ಕೆ, ಯೂಟ್ಯೂಬ್ ಚಾನಲ್.
ಹಾ ಅಣ್ಣ, ಕರೆಕ್ಟ್ ಕರೆಕ್ಟ್.
ಆದ್ರೆ ಚೆನ್ನಾಗಿ ಮಾಡ್ತಿದ್ದೆ ಮಾರ್ರೆ, ಖುಷಿ ಆಯ್ತು. ಎಷ್ಟು ಮೊಟ್ಟೆ ತಂದಿದ್ರಿ?
ನಾವು 3 ಮೊಟ್ಟೆ ತಂದಿದ್ವಿ ಅಣ್ಣ.
ಅದು ಪಾಪ ಸಿಕ್ಕಿದ್ರು ಬೆಳಗ್ಗೆ. ಅವಾಗೆಲ್ಲ ನೀವು ನಿಮ್ದೊಂದು ವಿಡಿಯೋ ಇತ್ತಲ್ಲ, ಅವಾಗ ಒಂದು ಮರ ಕಡಿತಾ ಕೂತಿ, ಬಿದ್ದಿದ್ ಮರ ಕಡಿತಿದ್ರಲ್ಲ,
ಹಾ ಅಣ್ಣ, ಅದು ನಾವೇ ಕಿಂಗ್ಸ್, ಅದ್ರಲ್ಲಿ ಕಡಿಯೋದ್ರಲ್ಲಿ ಹೊರ ಕಡಿದ್ರಲ್ಲಿ ನಾವೇ ಕಿಂಗು.
ನಾನು ಅದ್ ನೋಡಿ, ಅದು ಆ ವಿಡಿಯೋ ನನ್ನ ಹತ್ರ ಇದೆ.
ಹಾ ಅಣ್ಣ ಸರಿ ಸರಿ, ಇರ್ಲಿ, ಏನ್ ಮಾಡಕ್ಕಾಗುತ್ತೆ ಅವತ್ತು ಹೆಂಗ ಅಪರೂಪದ.
ಏನ್ ಮಾಡಕ್ಕಾಗಲ್ಲ, ಅವ್ನ್ ವಿಡಿಯೋ ಮಾಡೋ ತನಕ ಸುಮ್ನಿದ್ದ. ಯಾರು ಶಕ್ತಿ ಗೊತ್ತಿಲ್ಲ ಅವನಿಗೆ ಪಾಪ, ಮರ ಕಡಿತಲ್ಲ ಮರ ಇದು ವಿಡಿಯೋ ಮಾಡ್ದಿ ಗೊತ್ತಾಗಿ ಎಲ್ಲ ಕೊಡ್ಲಿ ಎಲ್ಲ ಬಿಸಕ್ ಹಾರ್ ಬಿದ್ದು ಓಡೋಗ್ಬಿಟ್ಟ, ಮರದ ಮೇಲೆ ಹತ್ಕೊಂಡ್ ಹೊಡಿತಿದ್ದ.
ಹಾ ಅಣ್ಣ ಹೌದು ಹೌದು ಬಾರೆ.
ಮರ ಅಲ್ಲಿ
ಕೆಳಗಡೆ. ಹಾ, ಏ ಇಲ್ಲಿ ಕಾಡು ಪ್ರಾಣಿ ಯಾವ್ದಾದ್ರು ಇದೆಯಾ?
ಅಣ್ಣ, ಇಲ್ಲಿ ಕಾಡ್ ಪ್ರಾಣಿ ಅಂದ್ರೆ ಕಾಡ್ ಕೋಳಿ ಇದೆ,
ಕಾಡ್ಕೋಳಿ,
ಹಾ,
ಮೊಲ,
ಆಮೇಲೆ ಮೊಲ ಇದೆ, ಆಮೇಲೆ ಕಾಡ್ ಕುರಿ ಇದೆ, ಹಾ
ಕಾಡು ಕುರಿ ಏನೋ ಇದೆಯಲ್ಲ, ಅದೊಂದು 2-3 ಇದೆಯಲ್ಲ.
ಜಿಂಕೆ ತರದೊಂದು ಬರುತ್ತಲ್ಲ.
ಜಿಂಕೆ ತರದ್ ಬರುತ್ತಲ್ಲ ಅದಿದೆ, ಸುಮಾರೆಲ್ಲ ಇದಾವ ನೋಡಿ.
ಅದೇ ಅದೇ. ಹಾ ಹಾ, ಈಗ ಎಂತದು ಮೊನ್ನೆ ಒಂದ್ 2-3 ದಿನ ಮುಳ್ಳಂದಿ ಇತ್ತಂತಲ್ಲ,
ಹಾ ಹೌದು ಮಾರ, ಅಲ್ಲೇ ಆ ಕಡೆ
ಹೌದು, ಇವ್ರ ಮನೇಲಿ ಒಂದು
ಇವರು ಶಾಂತಕಾಲ ಹೇಳ್ತಿದ್ರು.
ಸೈಡ್ ಅಲ್ಲಿ ಸ್ವಲ್ಪ, ಹಾ ಸ್ವಲ್ಪ ಆ ಕಡೆ ಸೈಡ್
ನಮ್ಮನೆ ಹತ್ರ ಇದೆ,
ನಿಮ್ಮನೆ ಹತ್ರ ಬಂದಿತ್ತಾ?
ಅಲ್ಲಿ ಮುಳ್ಳೆಲ್ಲ ಬಿದ್ದಿತ್ತು.
ಹಾ, ಹೌದಾ
ಮುಳ್ಳೆಲ್ಲ ಇತ್ತು ಇವ್ರ ಮನೇಲಿ. ಮುಳ್ಳಿದೆ ಅದ್ರ ನಮ್ಗೆ.
ಹೌದಾ?
ಹಾ, ಮನೇಲಿ ಇದೆಯಾ?
ಅಲ್ಲ, ಮುಳ್ಳಂದಿ ಇಲ್ಲಿ ಬಂದು ಸುಮಾರು ಕಡೆ ಎಲ್ಲ ಅದು ಒಂಥರ ಓಪನ್ ಗಡ್ಡೆ ಗೆಡ್ಡೆ ಏನೋ ತೆಗೀತಲ್ಲ, ಗೆಡ್ಡೆ ಗೆಣಸೆಲ್ಲ ತಿನ್ನೋದಲ್ಲ ಅದು.
ನಮ್ಮನೆ ಹಿಂದ್ಗಡೆ ತೆಗೆಯುತ್ತೆ.
ಹೌದು,
ಹಾಗೋಣ.
ಇರು ಇರು ಇರು, ಇನ್ನೊಂದ್ ಸ್ವಲ್ಪ ಹೊತ್ತಾಗ್ಲಿ,
ಧ್ಯಾನ ಕೈಯಲ್ಲೆಲ್ಲ ಇಟ್ಕೊಂಡು
ಇರು ಮರದಾಗ್ಲಿ.
ಏ ಶಂಕರಾಚಾರ್ಯ ಸ್ಟ್ಯಾಚ್ಯೂ ಇಲ್ಲೇ ಬರುತ್ತಲ್ಲ?
ಹಾ ಅಲ್ಲಿ ನೋಡಿ, ಅಲ್ಲಿ ಕರೆಕ್ಟಾಗಿ ಅಲ್ಲಿ ನೋಡಿ, ಅಲ್ಲಿ ಹುಡಿ ಮಧ್ಯದಲ್ಲಿ ಕಾಡುತ್ತಲ್ಲ.
ಹೌದಾ? ಅದು ಮರ ಅಡ್ಡ ಇದೆಯಲ್ಲ, ಹಾ ಚೂರು ಕಾಣುತ್ತೆ. Correct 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 correct.
ಇರ ಇರ ಹಾ
Okay,
ಉಡಿ ಉಡಿ ಹೊಡೀರ ಹೊಡೀರ ಬೇಗ ಹಾಕದ.
ಇರ, ಹಾ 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 ನೋಡಿ, ಮಸಾಲ ಹಾಕದೆ ಈಗ ಮಸಾಲ ಹಾಕಿ ಮಿಕ್ಸ್ ಕೊಟ್ರೆ ಬೆಲ್ಲಡಿ.
ಮಸಾಲ ಹಾಕ್ತೀರಾ ಏನಾಗ್ತೀರ? ಹೊಡ ಹೊಗೆ ಒಂದು ಕಣ್ಣಿಗೆ ಹೊಡಿತಿದೆ.
ಅದು ಹೊಡಿಲಿ ಮಾರೆ, ಆದ್ರೆ ಇವಾಗ ನೋಡಿ ಟೇಸ್ಟ್ ನೋಡಿ ಮಾತಾಡ್ರಿ, ಟೇಸ್ಟ್ ನೋಡಿ
ಮಗು ಓಪನ್ ಮಾಡೋಕೆ ಆಗ್ತಿಲ್ಲ ನಂಗೆ.
ಕೊಡ ಮಾರೆ, ನೋಡಿ ಟೇಸ್ಟ್ ನೋಡ್ರಿ, ಟೇಸ್ಟ್ ನೋಡ್ರಿ
ನಾನು ಬಿಡ್ತೇನೆ.
ನೋಡ್ರಿ ನೋಡ್ರಿ ಮ್ಯಾಗಿ ಮಸಾಲ.
ಇಲ್ಲಿ ಯಾವ್ಯಾವ ಭಾಷೆ ಮಾತಾಡೋರು ಇದ್ದೀರಾ?
ನಾವು tamil, ಕನ್ನಡ, ತುಳು ಮೂರು ಭಾಷೆ ಮಾತಾಡೋರು ಇದ್ದೀವಿ.
ಓಪನ್ ಆಗಿಲ್ಲ.
ಬಂದಿದ್ಯಾನಾ?
ಇಲ್ಲ
ಇಲ್ಲ, ಇನ್ನು ಈಗ ಹಾಕ್ತಿದ್ದೀರಲ್ಲ.
ನೋಡ,
ಕೂತ್ಕೊಳ್ಳಲ್ಲ, ನಿಂತ್ಕೊಂಡೇ ಇರ್ತೀರಾ?
ಏ ಕುತ್ಕೊಳ್ರಿ ಎಲ್ಲರೂ ಹೋಗಿ.
ಅವ್ರಿಗೆ ನೀನು ಹಾಕೋ ಮ್ಯಾಗಿಯಿಂದ ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ ಈಗ.
ಹೌದ್ ಮಾರೆ, ಮತ್ತೆ ನಾನು ಮಾಡೋದಂದ್ರೆ ನಾನು ಮಾಡೋದ್ರಲ್ಲಿ ಗಾಂಧಿ.
ಮಾಡೋದ್ರಲ್ಲಿ ಗಾಂಧಿನ
ಅಡ್ಗೆನ ಮಾರೆ.
ಗಾಂಧಿ ಯಾವ್ದಾದಕ್ಕೆ ತಂದು ಇಡ್ತಾನೆ ಮರ ಗಾಂಧಿ ಅಂತ.
ಟೇಸ್ಟ್ ನೋಡ, ಉಪ್ಪು ಸರಿ ಇದೆಯಾ ಅಂತ.
ಯಶೋ.
ಹಾ, ಇದೇನು ಟೇಸ್ಟ್ ನೋಡಕ್ ಕೊಡ್ತೀರದ?
ಹಾ ನಾ ಟೇಸ್ಟ್ ನೋಡ್ಬೇಕಣ, ಕಣ
ಏ ಟೇಸ್ಟ್ ನೋಡ, ಸ್ವಲ್ಪ ಬಿಸಿ ಇದೆ, ಕರೆಕ್ಟ್ ಇದೆಯಾ?
ಅಷ್ಟು ಬೇಗ ಬಂದ್ಬಿಡ್ತಾನ?
ಕರೆಕ್ಟ್ ಇದೆ.
ಏನ್ ಮಾತಾಡ್ತೀರೋ, ನಿಮಗ್ ನೀವೇ ಸಮರ್ಥನೆ ಮಾಡ್ಕೊಂತೀರಲ್ಲ.
ಮತ್ತೆ
ಸ್ವಲ್ಪ ಇನ್ನೂ ಸ್ವಲ್ಪ ಒಳಗ್ದುಕ್ರ ಬೆಂಕಿ ಇಡಿಯ ಸೌಂಡ್ ಇಡೀಗ ಕೊಡು.
ಸ್ವಲ್ಪ ಬಂದು ನೋಡಿ, ತಿರುಗಿಸ್ಬೇಡಿ ಹಂಗೆ ಇರ್ಲಿ.
ಏನ್ ನೋಡ್ಬೇಕು? ಏ ಮುಖನೇ ಕಾಣ್ತಿಲ್ಲ. ಹಾ, ಈಗ ಕಾಣ್ತಿದೆ. ಎಲ್ಲ ಮುಚ್ಕೂತ್ಬಿಟ್ಟಲ್ಲೇ. ಅದೇ ಪೂಜನ್ ಮಗ್ಲ,
ಅಲ್ಲ, ಪ್ರೀತಿ ಮಗಳು.
ಪ್ರೀತಕ್ಕನ್ ಮಗ್ಲ, ನೀವು ಬಾಬಣ್ಣನ ಮಗಳಲ್ಲ ಇದು?
ಪೂಜಕ್ಕನ ಪ್ರೀತಿಯಕ್ಕನ ಆಂಟಿ
ಆಂಟಿನಾ?
ಕಬ್ಬಕ್ಕೆ ಅವನು ಮೊಟ್ಟೆ ನಂಗೆ ಮಾಡಿದ ಸೈಡ್.
ಸೈಡ್ ಚೂರು
ಏ ಬರೋರು ಏನು ಮಾಡ್ತೀರಾ?
ಹಾ ಬರವಾರ ನೋಡ್ಬೇಕಣ್ಣ, ಏನಾದ್ರು ಸ್ಪೆಷಲ್ ಆಗಿ ಕೇಸರಿ ಬಾತು ಏನಾದ್ರು ಮಾಡ್ಬೇಕು.
ಹೌದೆಲ್ಲ ಮಾಡ್ತೀರ.
ಬರವಾರ Chicken mutton.
ಏನು ಮಾಡ್ತೀರಾ?
Chicken mutton ದುಡ್ಡು ಅಂದ್ರೆ ಚಿಕನ್ ಮಟನ್, ಇಲ್ಲಾಂದ್ರೆ ಕೇಸರಿ ಬಾತು ಏನಾದ್ರು
ಈ ಮೀನೆಲ್ಲ ಮಾಡಲ್ಲ ನೀವು?
ಹೌದಾ?
ಮೀನ್ ಮಾಡಿದ್ವಿ ಅಣ್ಣ ಅವತ್ತು, ಅದೇ ಇದು ಎಂತ ಮೀನ್ ಫ್ರೈ, ಬಾಂಗಡೆ ಮೀನ್ ಫ್ರೈ ಮಾಡಿದ್ವಿ.
ಮೀನ್ ಫ್ರೈ ಮಾಡಿ
ಹಾಂ,
ಎಷ್ಟು
ಯಾವಾಗ ಎಷ್ಟು ಜನ ಇದ್ರಿ ಬಂಗಡೆ ಮೀನು ಫ್ರೈ ಮಾಡಿದಾಗ?
ಬಾಂಗಡೆ ಮೀನ್ ಫ್ರೈ ಮಾಡಿದಾಗ 20-25 ಜನ ಇದ್ವಿ ಅಣ್ಣ. 2.5 ಕೆಜಿ ತಂದಿದ್ವಿ.
ಹಾಂ, ಟೇಸ್ಟ್ ಮಾಡಿದ್ರೆ
ಹ್ಮ್
ಇಲ್ಲ ಮಗ, ಸ್ವಲ್ಪ ಒಳಗ್ ದುಕ್ರು ಬೆಂಕಿ.
ಈ ಸಂಜಿತ್ ಕಿಚನ್ ಏನೋ? ಸಂಜಯ್ ಸಂಜಿತ್ತ?
ಸಂಜೆ ಶೆಟೆ ಅಲ್ಲ,
ಏಯ್ ಶೆಟೆ ಗೀಟೆ ಎಲ್ಲ ಸುಳ್ಳು ಸುಳ್ಳು ಹೇಳ್ಬೇಡ. ತಾರೀಶ್ ಒಂದು ಸೆಟ್ ಮಾಡ್ಕೊಂಡ್ ನಾನ್ ಮತ್ತೆ ಅಂತ ಹೇಳೋದು ಅಂತಾನಲ್ಲಿ ತಾರೀಶ್ ಶೆಟೆ ಅಂತಿರೋದು.
ಆಮೇಲೆ ಸಾರಿ ಶೆಟೆ ನೀಗ್ ಪೋಸಿ ಮಾಡಕ್ರಿಂಗ್ಲಾ ಮ್ಯಾಗಿ ಸೇವಿಂಗ್ಲಾ?
ಅಲ್ಲ
ಇಲ್ಲ,
ನಾನ್ ಸೆಟ್ಟು
ಏ ಅವಳೆಂತ ಕೇಳ್ತೀಯ ನೋಡ ಎಂತ
ಪೋಸಿ ಮಾಡಕ್ರಿಂಗ್ಲಾ ಮ್ಯಾಗಿ ಮಾಡಕ್ರಿಂಗ್ಲಾ
ಪೋಸಿ
ಪೋಸು ಅಂದ್ರೆ ಪಾತ್ರೆ ಅಂತ. ಮುಂಚೆ ನೀವು ತುಂಬಾ ಜನ ಇದ್ರಲ್ಲ, ಅವಾಗೆಲ್ಲ ಕಾಡಲ್ಲೇ ಇರ್ತಿದ್ರಿ ಇವರು.
tamil ಪೇಸ್ಟ್ ಕೊಡು.
ಅವನ್ ಮನೆ ಕಾಡಲ್ಲಿ ಒಬ್ರು
ಅಲ್ಲಿ ಸೌದಿ, ಈಗೆಲ್ಲ ಸೌದಿಗೆ ಹೋಗಲ್ವ ನೀವು?
ಅಲ್ಲ ಈಗೆಲ್ಲ ಓಡ್ತಿಲ್ಲ. ಆಗ ಒಂದ್ 20-25 ಜನ ಇದ್ವಲ್ಲ, ಒಬ್ರು ಓಡೋದು ಇಡೀ ಕಾಡಲ್ಲಿ ಯಾವ ಮೂಲೆ ಬೇಕಂದ್ರೆ ನಾವು ಬದಾದ್ರೆ ಉಳ್ದವ್ರೆಲ್ಲರೂ ಹಿಡಿಯೋದು.
ಹ,
ಈಗ ನಾವು ಒಬ್ರು ಓಡಿದ್ರೆ 10 ಜನನೂ ಹಿಡಿಯಕ್ಕೆ ಈಗ ಆ ಥರ ಆಗೋಗಿದೆ.
ಹುಡುಗರೇ ಇಲ್ಲ ಅಲ್ಲ,
ಹೌದ್ ಮಾರ್ರೆ, ಎಲ್ಲ ಆ ಕಡೆ ಮೂಲೆ ಒಬ್ರು ಸತ್ತೋಗದಂತೆ, ಒಬ್ನು ಒಬ್ನು ಲವ್ ಮಾಡ್ಕೊಂಡು ಓಡೋಗದಂತೆ, ಏನೇನೋ ಇಲ್ಲ.
ಒಬ್ಬ ಸ್ಕೂಲಿಗೆ ಹೋದ್ರೆ ಕತ್ಕೊರೋದಂತೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದಂತೆ, ಅದೇ ದೊಡ್ಡ ಬಂದು ಬಂಕ್ ಹೊಡಿಯೋದಂತೆ.
ಅದೇ ಕಲ್ಸ್ಕೊಡದಂತೆ ಏನೇನಾಗೋಗಿದೆ, ಫ್ರೆಂಡ್ಸ್ ಗ್ರೂಪ್ ಎಲ್ಲ ಹಾಳಾಗೋಗಿದೆ
ಸ್ಕೂಲಿಗೆಲ್ಲ ಬಂಕ್ ಹೊಡೆಯೋದು. ಅವ್ನು ಮುಚ್ಕೂತ್ ಹೋಗಿದ್ದಲ್ಲ, ಅವ್ನು ಕೆಲ್ಸಕ್ಕೆ ಹೋಗ್ಬಿಟ್ಟ.
ಹಾ ಯಾರು
ಅವ್ನು ಕೆಲ್ಸಕ್ಕೆ ಹೋದ್ನ ಓದಕ್ ಹೋದ್ನ ಇವ್ರ ಬ್ರದರ್?
ಯಾರು ಯಾರು ಅವರು
ಅವನ ಬಗ್ಗೆ ತಾನೇ ಅವ್ನು ಹೇಳಿದ್ದಲ್ಲಿ, ಮುಚ್ಕೂರ್ತಾನಂತೆ, ಫಂಕ್ಷನ್ ಹತ್ರ ಹೋಗ್ತಾನಂತೆ.
ಯಾರು? ಹೌದು ಮಾರ್ರೆ, ಫಂಕ್ಷನ್ ಹತ್ರ ಹೋಗಿದ್ದ. ಆಮೇಲೆ ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಸಿಕ್ಕಿವ. ಆಮೇಲೆ ನೀನಿಲ್ ಬೇಡ
ಇವರೆಲ್ಲ ಹುಡ್ಕಕ್ ಹೋಗಿದ್ರು.
ಇಲ್ಲ, ಅದೆಲ್ಲ ಫೇಸ್ಬುಕ್ ಅಲ್ಲ ವಾಟ್ಸಪ್ ಅಲ್ಲೆಲ್ಲ ಹಾಕಿದ್ರಲ್ಲ.
ಊರಿಗೆ ಹೋಗಂತೇಳಿ. ಹಾ ಹೌದ್ ಮಾರ್ರೆ, ಮಲ್ನಾಡು ದಿವಸದಲ್ಲೆಲ್ಲ ಹಾಕಿದ್ರು. ಇದು ಏನ್ ಮಾಡಕ್ ಆಗಲ್ಲ, ಅದು ಅವ್ರ ಅಡೆ ಬರಹ ಏನ್ ಮಾಡದ.
ಭಯಂಕರ ಮಾತಾಡ್ತೀರ ಮಾರ್ರೆ. ಅಲ್ಲ ಕಣ, ಅಲ್ಲೊಂದ್ ಕೆರೆಯಲ್ಲಿ ಮುಂಚೆ ಈಜು ಹೊಡಿತಿದ್ರಲ್ಲ,
ಅದು ಬಂಡೆ ನಮ್ದು ಬಂಡೆ ಅಂದ್ರೆ ಅದೇ ಅಣ್ಣ
ಅಲ್ಲ ಅದೊಂದು ಎಂತ ಗೊಚ್ಚೆ ನೀರ್ ತರ ಇದೆ ಆ ಕೆರೆ. ನಾನು ಅದು ಹೇಳ ರಘು, ಹೇಳ ಅದು. ಅವಾಗೆಲ್ಲ ಮೊಬೈಲ್ ವಿಡಿಯೋ ಮಾಡ್ತಿದ್ದೆ, ಚಡ್ಡಿ ಬಿಜ್ಕೊಂಡು ನೋಡ್ತಿದ್ದೆ.
ಕಣ್ರಿ ಅಣ್ಣ ನೀವು ನಮ್ ಜೊತೆ ಒಂದ್ ದಿವಸ ಇಲ್ಲ ಒಂದ್ ದಿವಸ ಬಂದಿದ್ದೀರ್ತಾರೆ, ಚಡ್ಡಿ ಬಿಚ್ಕೊಂಡು ನಾವು ನೀವು ನಮ್ ಜೊತೆ ಬಂದಿದ್ದೀರಾ.
ಎಷ್ಟು ಜೋರಿದೆ ನೋಡು, ನಾನ್ ಬರ್ತೀನಂತೆ. ಅವತ್ತು ಯಾರ್ಯಾರು ಇದ್ದಿದ್ದಾಳೆ ನೀವು?
ಮತ್ತೆ ನಾನು ಅವರೆಲ್ಲ ಇದೆಯಲ್ಲ, ಏನ್ ಮಾಡೋದೀಗ?
ನಾನು ಶಕ್ತಿ,
ಈ ಜನಗಳೇ ಇಲ್ಲ, ಆಗ ಚೆನ್ನಾಗಿದ್ವಿ.
ಏ, ಆ ಕಡೆ ಬೀದಿಯಿಂದ ಒಬ್ಬ ಹುಡುಗ ಬರ್ತಿದ್ನಲ್ಲ, ಆ ಕಡೆಯಿಂದ ಅವನು ಬ್ಯಾನರ್ ಎಲ್ಲ ಹಾಕಿದ್ರಲ್ಲ, ಒಳ್ಳೆ ಮಾರ್ಕ್ಸ್ ತೆಗ್ದ ಅಂತ ಹೇಳಿ.
ಶಶಿ ಶಶಿ ಅಣ್ಣ ಅವನು ಶಶಿ. ಏ ತಡಿ ತಡಿ.
ಅವನು ಎಂತ ಮಾಡ್ತೇನೆ ಶಶಿ?
ಅವನು ಕಾಲೇಜ್ ಹೋಗ್ತಿದ್ದಾನೆ ಫಸ್ಟ್.
ಕಾಲೇಜ್
ಹೌದಾ? ಶಶಿಗೆ ಅಣ್ಣ ಇದ್ದಾನ?
ಅಣ್ಣ ಇದಾರೆ.
ಶರತ್.
ಯಾರ?
ದೊಡ್ಡವನೊಬ್ಬ ಇರ್ಬೇಕಲ್ಲ, ಹೋಟ್ಲಿಗೆಲ್ಲ ಹೋಗ್ತಿದ್ದಾನ.
ಶರತ್.
ಹಾ, ತಂಗಿನೇ ಇದ್ದಾಳೆ.
ವೈಶಾಲಿ, ಶಾಲಿನಿ,
ತಂಗಿದ ಅಕ್ಕ
ಹ್ಮ್.
ಶರತ್.
ಶಶಿ.
ಏ ಅದೆಂತ ಟೇಸ್ಟ್ ನೋಡೋದು, ನೀವೇ ತಿಂದು
ನಾಳೆ ರಜಾನಾ?
ಉಪ್ಪು
ಖಾಲಿ
ಇದೆಯಾ?
ಮತ್ತಾಕಿದ್ವಿ ನೀರೆಲ್ಲ.
ಮಾಡ್ತೀರಾ ಮಕ್ಕಳ್ರ.
ಕೆಲವೊಂದ್ ಕಡೆ ರಜೆ ಕೊಟ್ಟಿರಲ್ಲ. ರಾಮ, ಇದು ಅಯೋಧ್ಯೆ rammandir ಓಪನ್ ಆಗಿ.
ಹೌದ್ ಮರ, ನಾಳೆ ನೀವ್ ಹೋಗ್ತೀರಾ?
ಈ ಬ್ಯಾನ್ ಮಾಡ್ರ ಶೃಂಗೇರಿ ರಾಮ ಮಂದಿರಕ್ಕೆ ರಜೆ ಕೊಟ್ಟಿಲ್ಲ ಅಂತ.
ಎಂತ ಬ್ಯಾನ್ ಮಾಡೋದು?
ಒಂದ್ ದಿವಸ ರಜೆ ನಿಂತ. ಏ ಒಂದ್ ದಿವಸನಾದ್ರೂ ರಜೆ ಸಿಗುತ್ತೆ ಮಚ್ಚ.
ಇವತ್ತು ಸಿಕ್ಕಿದೆ ದೊಡ್ಡ ವಿಚಾರ ಆಗಿದೆ.
ಆ ಟೀಚರ್ ಸರ್ ಪಾಠ ಕೇಳಬಲ್ಲಿ ಒಂದಿನ
26ನೇ ತಾರೀಕು ನಮ್ದೇ ಹಾಗಾಳಿ ಬಿಡ್ರ.
ಈ ತರ
26 ಯಾವಾಗ ಬರುತ್ತಾ?
26 ಗುರುವಾರ ಶುಕ್ರವಾರ ಶುಕ್ರವಾರ ಅಣ್ಣ ನಾನೆಲ್ಲ
ಶುಕ್ರವಾರ ಶುಕ್ರವಾರ ಶುಕ್ರವಾರ
ಓ, ಶನಿವಾರ ಹಂಗಾರೆ ನೀವೇ ರಜೆ ಹಾಕ್ತೀರೇನೋ?
ಇಲ್ಲ ಅಣ್ಣ.
ಹೌದಾ?
ಹಾ ಬಿಂದಿದ್ಯಾ ನೋಡ.
ಯಾವ್ಲೆಡ உங்களுக்கு ஒரு நாள் நாள் இருக்குதுங்கடா ಕಲರ್ ಡ್ರೆಸ್.
ಸ್ವಲ್ಪ ನೀರಾಕ ನೀರಾಕ.
ಅಲ್ಲ ಯಶು ಯಶು ಇವ್ರಿಗೆ ಒಂದಿನಾದ್ರೂ ಕಲರ್ ಡ್ರೆಸ್ ಇದೆ.
ಏ, ಅದೆಂತ ಕಾಡು ಕುರಿ ಒಂದಿತ್ತಂತಲ್ಲ?
ಅಣ್ಣ ಹೌದು, ಕಾಡ್ ಕುರಿ ಇತ್ತು ಅವತ್ತು. ಅಲ್ಲಿ ಬಂದಿತ್ತು ಕಾಡ್ ಕುರಿ, ಪ್ರೆಗ್ನೆಂಟ್ ಆಗಿತ್ತು ಆ ಕಾಡ್ ಕುರಿ.
ಹಾಂ
ಆಮೇಲೆ ಇದ್ದಕ್ಕಿದ್ದಂಗೆ ಅಲ್ಲೊಂದು ಎಂತ ನಾಯಿ ಇತ್ತು,
ನಾಯಿ ಇದೆಯಲ್ಲ ಅಲ್ಲೊಂದು,
ಹಾಂ ಹಾಂ.
ಬೀದಿ ನಾಯಿ. ಅದು ಬಂದು ಹಿಡಿದು ನಾಯಿನೆಲ್ಲ ಹಿಡಿದು ಸಾಯಿಸಿ ಅದ್ರ ಹೊಟ್ಟೆೊಳಗಿದ್ದ ಮರಿನೆಲ್ಲ ಇಲ್ಲೇ ಹಾಕೋಗಿತ್ತಣ್ಣ. ಅವ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಹಾಕೋಗಿತ್ತು.
ಆಮೇಲೆ ಇಲ್ಲಿ ಊತಾಕಿದ್ರು
ಎಲ್ಲಿ ಓತಾಕಿದ್ದ?
ಆಮೇಲೆ ಇಲ್ಲೇ ಹೂತ್ ಹಾಕಿದ್ವಿ. ಇಲ್ಲಿ
ಅಲ್ಲೇ ಕಟ್ಟೆ ಎಲ್ಲ ಇದೆಯಲ್ಲ,
ಹಾಂ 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 ಹಾಂ, ಅದೇ ಅದೇ ಹೇಳ್ತಾ ಇದ್ರು.
ಜಾಗ ಇದೆ, ಕಟ್ಟೆ ಇದೆಯಲ್ಲ, ಅಲ್ಲಿ ಹೂತ್ ಹಾಕಿದ್ವಿ. ಹಾ, ಅಲ್ಲಿ ಹೂತ್ ಹಾಕಿದ್ವಿ ಅಣ್ಣ.
ಅದು ಕರೆಕ್ಟು ಒಂದು ಗಬ್ಬಾಗಿರೋದೇ ನೋಡಿ ಹಿಡಿಯೋದಲ್ಲ, ಗಬ್ಬಾಗಿರುತ್ತಲ್ಲ, ಜಾಸ್ತಿ ಸಿಗೋದಲ್ಲ, ಅದು ಓಡಕ್ಕಾಗಲ್ಲ ಕಾಡು ಕುರಿಗೆ, ಅವಾಗ ಹಿಡಿಯೋದು ಈ ನಾಯಿಗಳು.
ಹಾ, ಯಾಕಂದ್ರೆ ಜಾಸ್ತಿ ಸಿಗುತ್ತಲ್ಲ ಅಣ್ಣ.
Correct correct correct. ಅಲ್ಲ, ಮತ್ತೆ ಎಂತ ಒಂದು ನಾಯಿ ಮರಿ ಹಾಕಿದ್ದು ಚೆನ್ನಾಗಿದೆ ಮರಿ, 3-4 ಮರಿ
ಹಾ ಹೌದಣ್ಣ, ಅದು ಹೇಳಕ್ಕೆ ಮರ್ತೈತೆ. ಅದೇನ್ ಗೊತ್ತಾ, ಅಲ್ಲಿ ಒಂದ್ ಮೂರ್ನಾಲ್ಕು ಮರಿ ಹಾಕಿತ್ತು ಒಂದ್ ನಾಯಿ.
ಮರಿ ಹಾಕಿ
ಗೊತ್ತಾ? ಅದು ಒಂದು ಬೂದಿ ಬೂದ್ ಬಣ್ಣದ್ದು.
ಹಾ ಹಾ, ಬೂದ್ ಬಣ್ಣದ್ದು.
ಹಾ.
ಆ ನಾಯಿ ಏನಾಯ್ತು, ಮರಿ ಹಾಕಿತ್ತು ಒಂದೆರಡು ವಾರದಿಂದ.
ಏ, ಈಗ
ಮರಿ ಹಾಕಿ ಏನಾಯ್ತು ಅಂದ್ರೆ ಇವತ್ತು ಅಲ್ಲಿ ನಾವು ಇವತ್ತೆಲ್ಲ ಮರಿ ಹಾಕಿದ್ದು 2 ವಾರದಿಂದ.
ಇವತ್ತಾ ಏನಾಯ್ತು? ಮರಿ ಗೊತ್ತಿಲ್ವೋ, ಬರ್ತಲ್ಲ, ಒಂದ್ 2 ತಿಂಗಳಾಗಿದೆ ಮರಿಗೆ.
ಹಾ ಬರ್ತಿತ್ತು. ಹಾ ದೊಡ್ಡ ನಾಯಿ ಇವತ್ತು ಏನಾಯ್ತಂತ ಗೊತ್ತಿಲ್ಲ, ಒಟ್ಟಲ್ಲಿ ಸತ್ತೋಗ್ ಬಿದ್ದಿತ್ ಮಾರ್ರೆ, ಮೂಗಲ್ಲೆಲ್ಲ ಬ್ಲಡ್
ನಾಯಿ
ಎಲ್ಲಿ ಸತ್ತೋಗಿದೆ?
ಫುಲ್ಲು.
ಏ ಪಾಪ ಕಣ, ಅದ್ರ ಹೆಸರು ರಘು ಅಂತ ಇಟ್ಟಿದ್ವಲ್ಲ
ಗೊತ್ತಿಲ್ಲ. ಅಲ್ಲ ಅಣ್ಣ, ಜಿಮ್ಮಿ ಅಂತ ಇಟ್ಟಿದ್ದು.
ನೀವು, ಜಿಮ್ಮಿಂದ ಇಟ್ಟಿದ್ದ?
ಹಾ ಅಲ್ಲ ಅಲ್ಲ, ಹಾ ಹೌದು,
ನಮ್ಮ ಅಣ್ಣ ರಘು ರಘು ಅಂತಿದ್ದಲ್ಲ, ನೆನಪಿದ್ಯಾ ನಿಂಗೆ?
ಇಲ್ಲ ಅಣ್ಣ, ಜಿಮ್ಮಿ ಅಂತಾನೆ ಕರಿತಿದ್ದಿದ್ದು ಎಲ್ಲರೂ ಅದನ್ನ.
ಸರಿ ಸರಿ, ಅದೆಂತ ಆಯ್ತು? ಸತ್ತೋಯ್ತಾ?
ಹಾ ಅಣ್ಣ ಸತ್ತೋಯ್ತು.
ಅದ್ರ ಮರಿನೂ ಸತ್ತೋಯ್ತು.
ಅದಕ್ಕೇನಾಗಿದ್ಯಾ?
ಗೊತ್ತಿಲ್ಲ ಅಣ್ಣ ನಮಗೆ.
ಏ, ನಿನ್ನೆ ಬಂದಿತ್ತು ಕಣ ಕಾಡೊಳಗೆ, ಇಲ್ಲಿ ಇತ್ತು.
ಕಾಡೊಳಗೆ ಇಲ್ಲಿತ್ತು.
ಏ, ಶುಕ್ರವಾರ ಯಾವತ್ತು ಇದು ಭಾನುವಾರ ಅಲ್ಲ, ಮೊನ್ನೆ ಶುಕ್ರ ಇಲ್ಲಿ ಆಟ ಆಡ್ತಿತ್ತಲ್ಲ, ಕುಳ್ಳು ನಾಯಿ ಇದೊಂದು, ಅದು ಇದೊಂದು
ಹಾ
ನೋಡಿ
3-4 ನಾಯಿ.
ಹೌದಣ್ಣ, ಆಟ ಆಡ್ತಿತ್ತು
ಅಣ್ಣ, ಮ್ಯಾಗಿ ಹಾಕಿ
ಹಾ
ಆಟ ಆಡ್ತಿತ್ತು ಆಟ ಆಡ್ತಿತ್ತು.
ಬೆಂಕಿ ಒಂದು ಉರಿದ್ ಬಿಟ್ರೆ ಮುಗೀತು.
ಹಾ
ಆಮೇಲೆ ಏನಾಯ್ತಂತ ಗೊತ್ತಿಲ್ಲ.
ಹ್ಮ್.
ಇವತ್ತು ಮಧ್ಯಾಹ್ನ ಅಲ್ಲಿ ಹೋಗಿ ನೋಡ್ತೀವಿ, ಸೌಬಂದ್ ಪಕ್ಕದಲ್ಲಿ ಬ್ಲಡ್ ಎಲ್ಲ ಆಗಿ ಫುಲ್ಲು ಸತ್ತೋಗ್ ಬಿದ್ದಿದೆ ಮಾರೆ.
ನಾಯಿ ಕಚ್ಚಿದೆ ಅದಕ್ಕೇನು ಕಾಯಿಲೆ ಬಂದಿದೆ.
ನೋಡಿ ಮ್ಯಾಗಿ ರೆಡಿ ಆಯ್ತು ನಮ್ದು. ಮ್ಯಾಗಿ ಹೆಂಗಿದೆ ಮ್ಯಾಗಿ?
ಇವಾಗ ಸತ್ತೋಯ್ತಾ?
ಹಾ
ಸತ್ತೋಯ್ತು.
ಇದು ಕೇಸರಿ ಭಾತ ಮ್ಯಾಗಿನ?
ಮ್ಯಾಗಿ ಮ್ಯಾಗಿ ಕೇಸರಿ ಬಾತ್, ಕೇಸರಿ ಬಾತ್.
Maggi Maggi Maggi. ನೋಡಿ, ಈ ಮ್ಯಾಗಿಯನ್ನು ತಿನ್ನಲು ಎಷ್ಟು ಆತುಕದಿಂದ ಕಾತುಕದಿಂದ ಕಾಯುತ್ತಿದ್ದಾರೆ. ಎಂತ ಹಾರೋಗಿದ್ದೆ? ಎಂತ ಮಾಡಿದ್ದ? ಎಂತ ಮಾಡ್ತಿದ್ದೀರಾ? ಓ, ಅದಕ್ಕೆ ಕೂರಕ್ಕ? ಏ, ಅಲ್ಲಿ ಸುತ್ತಲೂ ಕೂರೋದು ಅಲ್ಲಿ ಎರಡು ಟೀಮಾ? ಏ, ಅನಾಯಿ ಹೂತಾಕಿದ್ರ ನಮ್ಮೇಲೆ?
ಹಾ, ಊಟಕ್ಕಿದ್ವಿ.
ಯಾರ ಎಲ್ಲಿ ಎಲ್ಲಿ ಹೂತಾಕಿದ್ರ?
ಅಲ್ಲಿ ಮುಂದೆ ಹೋಗ್ಬೇಕು, ನೋಡ್ಬೇಕು ನೀವು ಊಟಕ್ಕಿದ್ದ ಜಾಗನ.
ಹೂತಾಕಿ ಜಾಗ ಅಲ್ಲ, ಕರೆಕ್ಟಾಗಿ ಹೂತಾಕಿ ಮಾರ್ರೆ, ಅದು ವಾಸನೆ ಬರಂಗ ಒಂದು ಹೂತಾಕಿಡ್ಬೇಡಿ.
ಇಲ್ಲ, ಕರೆಕ್ಟಾಗಿ ಊತಾಕಿದೀವಿ.
ಹಾ.
ಆಮೇಲೆ ಏನು ಕರೆಕ್ಟಾಗಿ ಊತ ಹಾಕಿ ಆದ್ಮೇಲೆ.
ಏ, ಬ್ಲಡ್ ಎಲ್ಲ ಬಂದು ಅದು ಒಂದೇ ದಿನ ಕಚ್ಚಿ ಹಾವಿಗೆ ಕಚ್ಚಿದ್ದ ಏನು? ಅಲ್ಲ, ಹಾವು ಕಚ್ಚಿ ಬ್ಲಡ್ ಬರಲ್ಲ ಬಿಡು.
ಹೌದಣ್ಣ, ಯಾರೋ ವಿಷ ಹಾಕಿದಾರ ಇರ್ಬೇಕು ಏನೋ ವಿಷ.
ಏ, ನಿನ್ನೆ ಚೆನ್ನಾಗಿ ವಿಷ ಹಾಕಿದ್ರು ಸಡನ್ ಆಗಿ ಪಾಯ್ಸನ್ ಇದಾಗುತ್ತಾನ?
ಹಾ ಅಣ್ಣ, ಇರ್ಬೇಕು.
ಇಲ್ಲ, ಹಾರ್ಟ್ ಅಟ್ಯಾಕ್. ಏ, ಒಳ್ಳೆ ನಾಯಿ ಕಣ ಪಾಪದು, ಪಾಪದ ನಾಯಿ ಮಾತ್ರ.
ಹೌದ್ ಮಾತ್ರ ಚೆನ್ನಾಗಿತ್ತು ಮಾತ್ರ ನಾವು ಎಲ್ಲಾರ ಮನೆ ಹತ್ರನೂ ಚೆನ್ನಾಗ್
ಹಾ,
ಹೊರ್ಗಟ್ಟು ಫುಲ್.
ಬಂದಿತ್ತು.
ಅಲ್ಲ, ನಿನ್ನೆ ಇಲ್ಲಿ ಆಟ ಆಡ್ತಿದ್ವು ಕಣ. ಅದು ಇನ್ನು ಒಂದು ಎಷ್ಟು ಅದೊಂದು ಇವ್ರ ಮನೆ ಅದೊಂದು ಕುಳ್ಳಕ್ಕೊಂದು ನಾಯಿ, ಕಪ್ಪು ಬಿಳಿ ಅದೊಂದು, ಆ ನಾಯಿ ಒಂದು, ಮತ್ತೊಂದು ಇವನ ಇದು ಅದೊಂದು ಇನ್ನೊಂದು ಯಾವ್ದೋ ಹೆಣ್ಣಾಯಿ ಒಂದು ಇದೆಯಲ್ಲ, ಒಂದ್ ಮೂರ್ನಾಲ್ಕು ನಾಯಿ ಕಣ.
ನಿನ್ನೆ ಇರ್ಲಿ ಮಾರ್ರೆ, ಇವರ್ನೇ. ಹಾ, ಬಿಳಿ ಕಲರ್ದ್ ಮಾರೆ, ಲಕ್ಕಿ ಅಂತ.
ಹಾ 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 ಹಾ, ಅದ್ಯಾರ ನಾಯಿ?
ಅದು ಅಪೇಕ್ಷ.
ಇಲ್ಲಿ ಅಪೇಕ್ಷಕರ ಮನೆದು.
ಅಪೇಕ್ಷ.
ಹಾ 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 ಹಾ, ಅಚ್ಚು ಮನೆ ನಾಯಿ. ಓ, ರೆಡಿಯಾ?
ಹಾ ಅಣ್ಣ, ರೆಡಿ.
ಓ ನೋಡಿ, ಎಲ್ಲರೂ ಊಟಕ್ಕೆ ಕೂತಾಗಿದೆ. ಊಟ ಅಲ್ಲ, ಸಾರಿ, ಮ್ಯಾಗಿಗೆ. ಇದು ಕಾಡಿನಲ್ಲಿ ಕುಳಿತು ಊಟ ಮಾಡುವ ಒಂದು ವನಭೋಜನೆ ಕಾರ್ಯಕ್ರಮ. ಓ, ತಂದ್ರು ಭಟ್ರು, ಮ್ಯಾಗಿ ಭಟ್ರು. ಬಸ್ ಸ್ಟ್ಯಾಂಡಲ್ಲಿ ನೀನೊಂದು ಹೋಟ್ಲು ಮಾಡ್ತೀಯಾ ಅಂತ ಮರೆ, ಮ್ಯಾಗಿ ಅಂಗಡಿ, ಮ್ಯಾಗಿ ಸ್ಟಾಲ್.
ಕೊಡ ಇಲ್ಲಿ.
ನೋಡಿ, ನಾವು ಇದೇ ಥರ ಸಣ್ಣ ಹುಡುಗರಲ್ಲಿ ಈ ಥರ ಮಾಡ್ತಾ ಇದ್ವಿ. ಅದಾದ್ಮೇಲೆ ಆ ಜನ್ರೇಷನ್ನೇ ಹೋಯ್ತು ಅಂತಿದ್ದೆ. ಪರವಾಗಿಲ್ಲ, ಈ ಹುಡುಗರು ಆಟ ಆಡ್ತಾರೆ
ಸ್ವಲ್ಪ.
ನೋಡಿ. ಮನೇಲಿ ಮ್ಯಾಗಿ ಮಾಡಕ್ ಕೊಡ್ಲಿಲ್ಲ ಅಂದ್ರೆ ಈ ಥರ ಕಾಡೊಳಗೆ ಬಂದು ಮ್ಯಾಗಿ ಮಾಡಿ ತಿನ್ಬೋದು.
ಅಷ್ಟೇ. ಏನ್ ಫ್ರೆಂಡ್ಸ್ಗಳು ಹೆಂಗಿದ್ರೇನು ಇರ್ತಾರೆ ಗ್ರೂಪು ಅಷ್ಟೇ.
ನೋಡಿ, ನಿಮ್ಮ ಲೈಫಲ್ಲಿ ಈ ಥರ ಕಾಡೊಳಗೆ ತಂದು ಮ್ಯಾಗಿ ಮಾಡಿ ತಿಂದಿರ ಸಣ್ಣ ಮಕ್ಕಳಲ್ಲಿ. ನೋಡಿ, ಎಲ್ಲ ಒಂದು 6ನೇ ಕ್ಲಾಸ್, 7ನೇ, ಎಷ್ಟು 9ನೇ ಕ್ಲಾಸ್ ಯಾರ
ಜಾಸ್ತಿ ಅಂದ್ರೆ 9ನೇ ಕ್ಲಾಸ್ ಮಾರ ಅಷ್ಟೇ.
ಸಣ್ಣ ಮಕ್ಕಳ. 7 ಎಷ್ಟನೇ ಕ್ಲಾಸ್?
1ನೇ ಕ್ಲಾಸ್.
1ನೇ ಕ್ಲಾಸ್. ಛೇ, ಗೊತ್ತಿದ್ರೆ ನಮ್ಮ ವಿರಾಟನ್ ಕರ್ಕೊಂಬರ್ತಿದ್ದೆ ಮಾರೆ.
ಹೇಳಕ್ಕಾಗಿಲ್ಲ. ಹೌದ್ ಕಣ್ರಿ, ವಿರಾಟ್ ಫ್ರೆಂಡ್ ಅಲ್ಲ ವೈಶು.
ನಾನು ಹೇಳ್ದೆ ಇವಳ ಹತ್ರ, ಅವ್ನು ಬರಲ್ಲ ಅಂತ ಹೇಳ್ದೆ ನಾನು.
ಛೇ, ವಿರಾಟ್ ಒಬ್ಬ ಬಂದಿದ್ರೆ.
ಏ, ಹಂಗಲ್ಲ,
ನೆಕ್ಸ್ಟ್ ಟೈಮ್ ಏನಾರು ಮಾಡ್ದಾಗ ಕರೀರ, ವಿರಾಟನ್ ಕರ್ಕೊಂಬರ್ತೀನಿ.
ನೀವು ಬರ್ತೀರಲ್ಲ ವಿಡಿಯೋ ಮಾಡಿ.
ವಿಡಿಯೋ ಮಾಡ್ಬೇಕಾ?
ಹಾ ಮಾಡಿ, ನಾವು ಬಂದು ಕರಿತೀವಿ ಆಯ್ತಾ?
ಹೇಗಿದ್ರಾ?
ಸಖತ್ತಾಗಿದೆ.
ಹೌದಾ, ಅಷ್ಟು ಚೆನ್ನಾಗಿ ಮಾಡ್ತೀಯ ಮಾರ್ರೆ ರಘು ನೀನು.
ಅಣ್ಣ ಮತ್ತೆ ನಮ್ದೆಲ್ಲ ಟ್ಯಾಲೆಂಟ್ ಎಂತದ್ರಿ?
ಇದು ರಘು ಒಬ್ಬಂದೇ ಅಲ್ಲ, ಪಾಪ ಸಂಜೆ ಇತ್ತು, ಇವನ ಹೆಸರು ಅಂತ ಧ್ಯಾನ, ಅವನೆಲ್ಲ ಇದೆ ಸುಮಾರು ಜನ. ಬಟ್ ಏನು ಕ್ಯಾಪ್ಟನ್ ಆಫ್ the ship ಇವನಾ ರಘುನಾ?
ಹಾ ಕರೆಕ್ಟ್. ಮತ್ತೆ ನಾವೆಲ್ಲ ಯಾರು ಹೇಳಿ? ಗಾಂಧಿ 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 ತಾತ ನಾನೇ.
ನೋಡಿ ಬೆಂಕಿ ಹಾಕಿದ್ಮೇಲೆ ನೋಡಿ ಆ ಮಕ್ಕಳೇ ಅದನ್ನ ಎಲ್ಲ ಇದು ಮಾಡ್ಬಿಡ್ತಾರೆ, ಕೆಡಿಸ್ಬಿಡ್ತಾರೆ. ನೋಡಿ ಬೆಂಕಿ ಎಲ್ಲ ಹಾಕಿದ್ಮೇಲೆ ನೀರು ಹಾಕಿ ಎಲ್ಲ ಇದು ಮಾಡ್ಬಿಡ್ತಾರೆ. ಯಾಕಂದ್ರೆ ನೀರು ಹಾಕಿ ಇದು ಮಾಡ್ಬಿಡ್ತೀರಾ?
ಅಣ್ಣ ಇಲ್ಲಾಂದ್ರೆ ಅದು ಬೆಂಕಿ ದರ್ಗೆಲ್ಲ ಇರುತ್ತಲ್ಲ, ಆಮೇಲೆ ಬೆಂಕಿ ಹಿಡ್ಕೊಂಡ್ರೆ ಏನ್ ಮಾಡೋದಣ್ಣ? ಕಾಡ್ ಹೋದ್ರೆ ಆಮೇಲೆ ಮಳೆ ಬರಲ್ಲ, ಏನ್ ಮಾಡಕ್ಕಾಗುತ್ತೆ ಆಮೇಲೆ ನಾವು?
ಭಯಂಕರ ಭಯಂಕರ ಗುರು ನೀನು.
ಅದಕ್ಕೆ ಪರಿಸರ ನಾಶ ಮಾಡ್ಬಾರ್ದಲ್ಲ.
ಅದಕ್ಕೆ ಮ್ಯಾಗಿ ಮಾಡಿ ತಿನ್ಕೊಂಡು ಹೋಗ್ಬೋದು.
ಮತ್ತೆ ಯಾಕೆ ಮಾಡ್ಬಾರ್ದು ಅಂತ ಯಾರು ರೂಲ್ಸ್ ಇಟ್ಟಿದ್ದಾರೆ?
ಚೆನ್ನಾಗಿದ್ಯಾ? ನೀವು ಯಾವಾಗ ತಿನ್ನೋದಾ?
ನಾವು ಸ್ವಲ್ಪ ವೇಟ್ ಅಣ್ಣ, ಇವ್ರದೆಲ್ಲ ಆಗ್ಲಿ ಊಟ, ಆಮೇಲೆ ನಾವು.
ಹೌದಾ? ಹಾಂ, ಮತ್ತೇನ ಈಗ ಇದ್ಯಾರೀಗ
ಅಣ್ಣ ಇದು ನಿಮಗೆ ಅಣ್ಣ, ನೀವು ಸ್ವಲ್ಪ ಟೇಸ್ಟ್ ಮಾಡಿ ಏನಾಗುತ್ತೆ ನೋಡೋಣ.
ಏನಾಗುತ್ತೆ ಅಂತ ವಿಷ ಗಿಷ ಹಾಕಿದ್ದೀರಣ್ಣ? ಏನಾಗುತ್ತೆ ನೋಡೋಣ ಅಂತೀಯ. ಮತ್ತೆ ಎಲ್ಲಿ ಕೊಡೋಣ ನೋಡಿ ತಿನ್ನೋಣ.
ಹಾ ಹಿಡೀರಿ ಅಣ್ಣ, ಹಿಡ್ಕೊಳ್ಳಿ.
ಹಿಂಗೆ ಇಟ್ಕೊಬೇಕಾ? ಏ ಇಲ್ಲೇ ಆಗಲ್ಲ ಕಣ. ಹಾಂ ಇಲ್ಲೇ ಇಡ. ಹಾಂ
ನೋಡಿ ಅಣ್ಣ, ಟೇಸ್ಟ್ ನೋಡಿ ನೀವು ಸ್ವಲ್ಪ ಚೆನ್ನಾಗಿದೆಯಾ ಇಲ್ವಾ ಅಂತ ನೀವು ನೋಡಿ ಹೇಳಿ.
ಹಾಂ ಓಕೆ, ನಾನು ನೋಡ್ತೀನಿ.
ನೋಡಿ
Malnad Pictures subscribers ದಯವಿಟ್ಟು ನೋಡಿ, ಸಣ್ಣ ಮಕ್ಕಳು ಮಾಡಿರೋದು ಮ್ಯಾಗಿ. ವಾವ್, ಸೂಪರ್ ಇದೆ, ನಿಜವಾಗ್ಲೂ ಚೆನ್ನಾಗಿದೆ ಮರೆಯ. ನಾನು ತಮಾಷೆಗೆ ಮಾಡ್ತೀಯ ಅಂತ ಅನ್ಕೊಂಡೆ ಮರ, ಸೀರಿಯಸ್ ಆಗಿ ಇಷ್ಟು ಚೆನ್ನಾಗಿದೆ ಅಂತ ಅನ್ಕೊಂಡೇ ಇರಲಿಲ್ಲ. ಚೆನ್ನಾಗಿ ಮಾಡೋದು ಕಲ್ತಿದ್ದೆ ಮರ ಹಂಗಾರೆ.
ಅಣ್ಣ, ನೀವು ಬಂದಿದ್ ಮಾತ್ರ ನನಗೆ ಸಖತ್ ಖುಷಿ ಆಯ್ತು ಅಣ್ಣ. Thanks ಅಣ್ಣ ಬಂದಿದ್ದಕ್ಕೆ, ಇಷ್ಟೆಲ್ಲ ವಿಡಿಯೋ ಎಲ್ಲ ಮಾಡ್ಕೊಟ್ಟಿದ್ದೀರಾ, thanks ಅಣ್ಣ ತುಂಬಾ.
ಅಲ್ಲ ಕಣ, ನೀವು ಮಾಡ್ತೀರ ಅಂತ ನಂಗೆ ಗೊತ್ತಿರಲಿಲ್ಲ.
ಅಣ್ಣ
ಬಂದಿದ್ರೆ ಓಡ್ತಿದ್ದೀರಿ ಮತ್ತೆ.
ಅಣ್ಣ ನೀವ್ ಏನಾದ್ರು ಬೈತೀರಾ ಅಂತ ನಾವು ಓಡಾಕ್ ಹಿಡ್ದಿದ್ದಣ್ಣ.
ಹೌದು, ನಾನು ಯಾಕೆ ಬೈಲಿ ಮರ್ರೆ, ಇದೇ ನಂದ ಕಾಡ ಓಡೋಕ್ಕೆಲ್ಲ ನಿಮ್ಗೆ ನೋಡ್ಸಕ್ಕೆ.
ಅಣ್ಣ ಸರಿ.
ಸಾರಿ.
Thank you friends, ಎಲ್ಲರೂ ಈ ವಿಡಿಯೋ ನೋಡಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಬಾಯ್ ಬಾಯ್.
ಬಾಯ್.